ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಒಬ್ಬ ಮನುಷ್ಯ ದೇವ್ರ ಜ್ಞಾನ ಸಂಪಾದನೆ ಮಾಡೋದು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಅಷ್ಟು ಸುಲಭದ ಮಾತು ಅಲ್ವೇ ಅಲ್ಲ. ಜ್ಞಾನ ಸಂಪಾದನೆ ಮಾಡೋದು ಅಂತಂದರೆ ನಾವು ಒಂದು ಸಾಧನೆ ಮಾಡ್ದಂಗೆನೆ. ಈಗ ಒಬ್ಬ ಮನುಷ್ಯನ ಪ್ರೀತಿ ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ದೇವ್ರ ಜ್ಞಾನ ನಾವು ಸಂಪಾದನೆ ಮಾಡೋದು ಅಂತಂದರೆ ಅಷ್ಟು ಸುಲಭ ಅಲ್ಲ. ಒಬ್ಬ ಮನುಷ್ಯನಿಗೆ ಒಂದು ಟೈಮ್ ಅನ್ನೋದಿರುತ್ತೆ. ಆ ಟೈಮು ಸಿಕ್ಕಾಗೆಲ್ಲ ನಾವು ಒಂದು ದೇವ್ರ ಜ್ಞಾನ ಅಂತ ಮಾಡ್ತಿದ್ರೆ ನಮ್ಮ ಜೀವನದಲ್ಲೂ ಅಷ್ಟೇ, ಜೀವನಕ್ಕೂ ಅಷ್ಟೇ ಒಳ್ಳೆಯದಾಗ್ತಾ ಇರುತ್ತೆ. ಈಗ ರಾಯರಿಗೆ ನಾವೊಂದು ಇಡೀ ದಿವಸ ಒಂದು ಜ್ಞಾನ ಮಾಡ್ತಾಯಿರ್ತೀವಿ. ಈಗ ನಾವು ಸುಮ್ಮ ಸುಮ್ಮನೆ ಟೈಮು ಕಾಲಹರಣ ಮಾಡ್ತೀವಿ. ಈಗ ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಒಂದು ಐದು ನಿಮಿಷ, ಹತ್ತು ನಿಮಿಷ, ಅರ್ಧ ಗಂಟೆ, ಒಂದು ಗಂಟೆ ಈ ಥರ ಟೈಮ್ ವ್ಯರ್ಥ ಮಾಡೋ ಬದಲು ನಾವು ಜೀವನಕ್ಕೆ ಏನು ಮಾಡಬೇಕು, ನಾವು ಏನೊಂದು ಕೆಲಸ ಕಾರ್ಯ ಮಾಡಿದ್ರೆ ನಾವು ಜೀವನದಲ್ಲಿ ಮುಂದೆ ಬರೋಕ್ಕಾಗುತ್ತೆ ಅಂತಲೂ ಸಹ ನಾವು ಯೋಚನೆ ಮಾಡಬೇಕಾಗುತ್ತೆ. ಏಕೆಂತಂದರೆ ದೊಡ್ಡವ್ರು ಹೇಳ್ತಾರಲ್ಲ, ಹೋದ ಕಾಲ ಮತ್ತೆ ಬರೋದಿಲ್ಲ ಅಂತ. ಹಾಗೆ ನಾವು ಕಾಲಹರಣ ಮಾಡೋದಕ್ಕಿಂತ ಆ ಹೋದಂಥ ಕಾಲದಲ್ಲಿ ನಾವು ಏನು ಮಾಡ್ಬೋದು, ನಮಗೆ ದೇವರು ಟೈಮ್ ಅನ್ನೋದು ಕೊಟ್ಟಿದ್ದಾರಲ್ಲ, ಮನಸ್ಸು ಕೊಟ್ಟಿದ್ದಾರಲ್ಲ, ಜ್ಞಾನ ಮಾಡೋದಕ್ಕೆ ದೇವರು ಇದ್ದಾರಲ್ವ, ದೇವರು ಜ್ಞಾನ ಮಾಡ್ಬೋದಲ್ವ. ದೇವರು ಜ್ಞಾನ ಸಂಪಾದನೆ ಮಾಡೋದು, ಜೀವನಕ್ಕೆ ನಾವು ಏನೊಂದು ಒಳ್ಳೇದು ಮಾಡ್ಕೋಬೇಕು ಅದನ್ನು ಮಾಡ್ತಾ ಹೋಗಬೇಕು. ಏಕೆಂತಂದರೆ ದೇವ್ರುಗಳನ್ನ ಜ್ಞಾನ ನಾವೆಷ್ಟು ಮಾಡ್ತೀವೋ ಜೀವನದಲ್ಲಿ ನಾವಷ್ಟು ಚೆನ್ನಾಗಿರ್ತೀವಿ. ನಮ್ಮ ಮನೆಯಲ್ಲಾಗಿರ್ಬೋದು, ಮನ್ಸಿಗಾಗಿರ್ಬೋದು, ಜ್ಞಾನ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಏಕೆಂತಂದರೆ ದೇಹಕ್ಕೆ ಅನ್ನ ನೀರು ಎಷ್ಟು ಮುಖ್ಯನೋ ಮನಸ್ಸಿಗೆ ಮನೆಗೆ ಜ್ಞಾನ ಅನ್ನೋದು ಅಷ್ಟೇ ಮುಖ್ಯ. ಜೀವನದಲ್ಲಿ ಒಂದು ಅಡೆ ತಡೆ ಬರೋದೂ ಅಷ್ಟೇ ತಡೆಯುತ್ತೆ, ಒಂದು ಕೆಟ್ಟದಾಗೋದೂ ಅಷ್ಟೇ ಅಲ್ಲಲ್ಲೇ ತಡೀತಾ ಇರುತ್ತೆ. ಜ್ಞಾನ ಸಂಪಾದನೆ ಮಾಡೋದು ಅಂತಂದರೆ ಸುಮ್ಮನೆ ಮಾತಲ್ಲ. ಒಂದು ದೇವ್ರ ಪ್ರೀತಿ ಸಂಪಾದನೆ ಮಾಡಬೇಕು ಅಂತಂದರೆ ನಾವು ಸಾಹಸನೇ ಪಡಬೇಕಾಗುತ್ತೆ. ದೇವ್ರ ಪ್ರೀತಿ ಸಂಪಾದನೆ ಮಾಡೋದು ಅಂತಂದರೆ ಅಷ್ಟು ಸುಲಭದ ಮಾತು ಅಲ್ವೇ ಅಲ್ಲ ಅಲ್ವಾ? ಎಲ್ಲರೂ ಸಹ ದೇವ್ರ ಪೂಜೆ ಮಾಡ್ತಾರೆ, ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲರೂ ದೇವ್ರುಗಳನ್ನ ಆರಾಧಿಸ್ತಾರೆ. ಆದರೆ ದೇವ್ರುಗಳು ಒಲಿಯೋದು ಎಲ್ರಿಗೂ ಒಲಿತಾರ? ಈಗ ಅಷ್ಟು ಜನ ಪೂಜೆ ಮಾಡ್ತಾರೆ ಅಂದರೆ ಅಷ್ಟು ಜನಕ್ಕೂ ದೇವ್ರು ಒಲಿತಾರ? ಒಲಿಯೋದಿಲ್ಲ. ಏಕೆ ಅಂತಂದರೆ ಅವರು ಮಾಡೋಂಥ ಪೂಜೆಯಲ್ಲಿ ಏನಾದರೂ ಅಡೆ ತಡೆ ಇರುತ್ತೆ, ಇಲ್ಲ ಏನಾದರೂ ಒಂದು ತಪ್ಪು ಇರುತ್ತೆ. ಹಾಗಿದ್ದಾಗ ದೇವ್ರುಗಳು ಅಷ್ಟೇ ಸ್ವಲ್ಪ ಅನುಗ್ರಹ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನಮ್ಮ ಮನಸ್ಸಿನಲ್ಲಿ ಏನೇ ಒಂದು ಯೋಚನೆ ಮಾಡದಿರೋ ಹಾಗೆ ಬೇಡದೇ ಇರೋದ್ರ ಕಡೆ ಜ್ಞಾನ ಕೊಡಬಾರ್ದು. ನಾವೊಂದು ಪೂಜೆಗೆ ಕುತ್ಕೊಂಡಾಗಲಿ, ಇಲ್ಲ ಬೇರೆ ಟೈಮು ನಾವು ಮನೆಯಲ್ಲಿ ಏನೇ ಒಂದು ಕೆಲಸ ಮಾಡುವಾಗಲಿ, ಹೊರಗಡೆ ಏನೇ ಒಂದು ಕೆಲಸ ಮಾಡುವಾಗಲಿ, ನಾವು ಇಪ್ಪತ್ನಾಲ್ಕು ಗಂಟೆಯೂ ದೇವ್ರ ಜ್ಞಾನನೇ ಮಾಡ್ತಾ ಇರಬೇಕು. ದೇವ್ರ ಜ್ಞಾನ ಮಾಡ್ತಿದ್ರೆ ನಮ್ಮ ಮನೆಗಾಗಲಿ ಮನಸ್ಸಿಗಾಗಲಿ ಯಾವುದು ಅಷ್ಟೇ ಕೆಟ್ಟದು ಅನ್ನೋದು ಸಹ ಬರೋದಿಲ್ಲ. ಏಕೆಂತಂದರೆ ತಂದೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಲ್ಲ, ನೀನು ಎಷ್ಟು ಜ್ಞಾನ ಮಾಡ್ತೀಯೋ ನಾನು ನಿನಗೆ ಅಷ್ಟು ಅನುಗ್ರಹ ಮಾಡ್ತೀನಿ, ನಿನಗೆ ಒಲಿಯೋಂಥದ್ದು. ನಾವೀಗ ಒಂದು ದೇವ್ರುಗಳ್ನ ಪ್ರೀತಿ ಸಂಪಾದನೆ ಮಾಡ್ತೀವಿ ಅಂತಂದರೆ ನಾವಾಗ ನಾವು ಯಾವುದೇ ಒಂದು ದೇವ್ರ ಪ್ರೀತಿ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ದೇವರ ಅಪ್ಪಣೆ ಇರಬೇಕು, ದೇವ್ರ ಅನುಗ್ರಹ ಇರಬೇಕು ನಮ್ಮ ಮೇಲೆ. ಇದ್ದರೆ ಮಾತ್ರ ನಾವು ದೇವ್ರ ಪೂಜೆ ಮಾಡೋವಂಥ ಭಾಗ್ಯ ಸಿಕ್ಕಿರೋದು. ಇಲ್ಲ ಅಂತಂದರೆ ಈಗ ಸುಮಾರು ಜನ ಬರೀ ಮನೆ ದೇವ್ರನ್ನೇ ಪೂಜೆ ಮಾಡ್ತಾರೆ. ಮನೆ ದೇವ್ರು ಬಿಟ್ಟು ಬೇರೆ ದೇವ್ರನ್ನೆಲ್ಲ ಪೂಜೆ ಮಾಡೋದು, ದೇವಸ್ಥಾನಗಳ್ಗೆ ಹೋಗೋದು, ಮಠಗಳಿಗೆ ಹೋಗೋದು, ಈ ಥರ ಎಲ್ಲ ಯಾರೂ ಮಾಡೋದಿಲ್ಲ. ಬರೀ ವಾರಕ್ಕೊಂದು ದಿವಸ ಮನೆ ದೇವ್ರ ವಾರ ಏನಿದೆಯೋ ಅದನ್ನು ಮಾಡ್ತಾರೆ, ಸುಮ್ಮನಾಗ್ತಾರೆ. ಆದರೆ ದೇವರ ಅನುಗ್ರಹ ಇದ್ರೇ ನಾವು ಮುಕ್ಕೋಟಿ ದೇವಾನ್ ದೇವತೆಗಳನ್ನ ಪೂಜೆ ಮಾಡೋವಂಥ ಭಾಗ್ಯ ಸಿಕ್ಕಿರೋದು. ಈಗ ನಾವು ರಾಘವೇಂದ್ರ ಸ್ವಾಮಿನ ಆರಾಧಿಸ್ತೀವಲ್ಲ, ಮುಂಚೆ ಎಲ್ಲ ನಾನು ಅಷ್ಟೇ ಪೂಜೆ ಮಾಡ್ತಿರ್ಲಿಲ್ಲ, ಯಾರು ಅಷ್ಟೇ ಸುಮಾರು ಜನ ಮುಂಚೆ ಯಾರು ಅಷ್ಟೇ ರಾಯರನ್ನ ಪೂಜೆ ಮಾಡ್ತಾ ಇರಲಿಲ್ಲ. ಆದರೆ ರಾಯರು ಅನುಗ್ರಹ ಆಗಬೇಕಾದ್ರೆ ರಾಯರು ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ಕೆಲವು ಜನನ ಆಯ್ಕೆ ಮಾಡ್ಕೋತಾರೆ. ಸುಮ್ಮ ಸುಮ್ಮನೆ ನಾವು ರಾಯರು ಪೂಜೆ ಮಾಡೋಕ್ಕಾಗೋದಿಲ್ಲ, ರಾಯರ ಮಠಕ್ಕೂ ಹೋಗೋಕ್ಕಾಗೋದಿಲ್ಲ, ಮಂತ್ರಾಲಯಕ್ಕಂತೂ ಮೊದಲೇ ಹೋಗೋಕ್ಕಾಗೋದಿಲ್ಲ. ಅವ್ರ ಅಪ್ಪಣೆ ಇಲ್ದಿರ ನಾವು ಅಲ್ಲಿಗೂ ಹೋಗೋಕ್ಕಾಗೋದೇ ಇಲ್ಲ. ಹಾಗಿರಬೇಕಾದ್ರೆ ದೇವ್ರ ಅನುಗ್ರಹ ನಮ್ಮ ಮೇಲಿದ್ರೇ ನಾವು ಪೂಜೆ ಮಾಡೋವಂಥ ಭಾಗ್ಯ ಸಿಕ್ಕಿರೋದು. ದೇವ್ರ ಅನುಗ್ರಹ ಇದ್ರೇ ನಾವು ಬೇರೆ ದೇವ್ರುಗಳ್ನ ಪೂಜೆ ಮಾಡೋವಂಥ ಅನುಗ್ರಹ ಆಗೋದು. ಏಕೆಂತಂದರೆ ಕೆಲವರು ಕೃಷ್ಣನ ಪೂಜೆ ಮಾಡ್ತಾರೆ, ಕೆಲವರು ವೆಂಕಟರಮಣ ಸ್ವಾಮಿ ಪೂಜೆ ಮಾಡ್ತಾರೆ, ಕೆಲವರು ಆಂಜನೇಯನ ಪೂಜೆ ಮಾಡ್ತಾರೆ, ಕೆಲವರು ಗಣೇಶನ ಪೂಜೆ ಮಾಡ್ತಾರೆ. ಇಷ್ಟು ದೇವ್ರುಗಳ್ನು ಆರಾಧಿಸ್ತಿರ್ತಾರೆ. ಆರಾಧಿಸುವಂಥ ದೇವ್ರುಗಳು ಅವ್ರಿಗೆ ಅನುಗ್ರಹ ಮಾಡ್ತಾರೆ. ಅವ್ರ ಮನಸ್ಸಿನಲ್ಲಿ ಹೋಗಿ ಅವ್ರನ್ನ ಪೂಜೆ ಮಾಡೋ ಥರ, ಅವ್ರನ್ನ ಜ್ಞಾನ ಮಾಡೋ ಥರ ಅನುಗ್ರಹ ಮಾಡ್ತಾರೆ. ಸುಮ್ಮ ಸುಮ್ಮನೆ ಯಾರೂ ಅಷ್ಟೇ ಈಗ ಒಬ್ಬರು ನೋಡಿ ಒಬ್ಬರು ನೋಡಿ ಕಲಿಯೋಕ್ಕಾಗೋದಿಲ್ಲ. ಏಕೆಂತಂದರೆ ಒಬ್ಬರು ನೋಡಿ ಒಬ್ಬರು ಏನಾದರೂ ಮಾಡಬೇಕು ಅಂತಂದರೆ ಈ ಪ್ರಪಂಚದಲ್ಲಿ ಯಾರೂ ಅಷ್ಟೇ ಬಡವರು ಇರ್ತಿರ್ಲಿಲ್ಲ, ಕಷ್ಟಪಡೋ ಹಾಗೆ ಇರ್ತಿರ್ಲಿಲ್ಲ. ಒಳ್ಳೆಯವ್ರು ನೋಡಿ ನಾನು ಅದೇ ರೀತಿ ಆಗಬೇಕು, ದುಡ್ಡಿರೋರು ನೋಡಿ ನಾನು ಅದೇ ರೀತಿ ದುಡಿಬೇಕು ಅಂತ ಎಲ್ಲರೂ ಸಹ ಒಬ್ಬರು ನೋಡಿ ಒಬ್ಬರು ಕಲ್ತ್ಕೊಳ್ಳೋರು. ಇದು ಒಬ್ಬರು ನೋಡಿ ಒಬ್ಬರು ಕಲಿಯೋಂಥದ್ದಲ್ಲ. ದೇವ್ರ ಜ್ಞಾನ ಸಂಪಾದನೆ ಮಾಡೋದು, ದೇವ್ರ ಪೂಜೆ ಮಾಡೋದು ಒಬ್ಬರು ನೋಡಿ ಒಬ್ಬರು ಕಲಿಯೋಂಥದ್ದಲ್ಲ. ಅವ್ರ ಮನಸ್ಸಿನಲ್ಲಿ ಜ್ಞಾನ ಬರಬೇಕು, ದೇವ್ರುಗಳು ಜ್ಞಾನ ಕೊಡಬೇಕು, ಜ್ಞಾನ ಕೊಟ್ಟು ಅವ್ರಿಗೆ ಅನುಗ್ರಹ ಮಾಡಬೇಕು. ಮಾಡಿದ್ರೇ ನಾವು ದೇವ್ರುಗಳ್ನ ಆರಾಧಿಸೋಕ್ಕಾಗೋದು. ನಾವು ಮನೆ ದೇವ್ರು ಬಿಟ್ಟು ಬೇರೆ ಎಲ್ಲ ದೇವ್ರುಗಳ್ನ ಆರಾಧಿಸ್ತೀವಿ ಅಂತಂದರೆ ಅವ್ರ ಅನುಗ್ರಹ ನಮ್ಮ ಮೇಲಿದ್ರೇ ನಾವು ಅವ್ರನ್ನ ದೇವ್ರುಗಳ್ನ ಆರಾಧಿಸೋಕ್ಕಾಗೋದು. ಈಗ ಮುಂಚೆ ಎಲ್ಲ ರಾಯರನ್ನ ಪೂಜೆ ಮಾಡ್ತಿರ್ಲಿಲ್ಲ, ಇತ್ತೀಚೆಗೆ ನಾವು ಪೂಜೆ ಮಾಡ್ತಿದ್ದೀವಲ್ಲ, ಹಾಗೆಯೇ ರಾಯರು ಅನುಗ್ರಹ ಮಾಡ್ತಾರೆ. ಅವರು ಯಾವ ರೀತಿಲಾದರೂ ಬರ್ತಾರೆ, ಮಂತ್ರಾಕ್ಷತೆ ಮುಖಾಂತರ ಬರ್ತಾರೆ, ಹಸು ರೂಪದಲ್ಲಿ ಬರ್ತಾರೆ, ಇಲ್ಲ ರಾಯರು ಮಠಕ್ಕೆ ಮೊದಲು ಮೊದಲದಾಗಿ ಯಾರಾದರೂ ಕರ್ಕೊಂಡೋಗೋದಾಗಿರ್ಬೋದು, ಇಲ್ಲ ರಾಯರು ಫೋಟೋನ ಯಾರಾದರೂ ಮನೆಗೆ ತಂದುಕೊಡೋದಾಗಿರ್ಬೋದು. ಈ ರೀತಿ ಹಲವಾರು ಸೂಚನೆ ಅನ್ನೋದು ಕೊಡ್ತಾರೆ. ರಾಯರು ನಮ್ಮ ಮನೆಗೆ ಪ್ರವೇಶ ಮಾಡಬೇಕು ಅಂತಂದರೆ ಈ ರೀತಿ ಒಂದು ಸೂಚನೆ ಕೊಡ್ತಾರೆ, ಕೊಟ್ಟು ಅವರು ಪೂಜೆ ಮಾಡಿಸ್ಕೊಳ್ಳೋವಂಥದ್ದು. ಅದೇ ರೀತಿ ಬೇರೆ ದೇವ್ರುಗಳು ಅಷ್ಟೇ ಆ ರೀತಿ ಅನುಗ್ರಹ ಮಾಡಿದ್ರೇ ನಾವು ದೇವ್ರುಗಳ್ನ ಆರಾಧಿಸೋಕ್ಕಾಗೋದು. ಆದರೆ ದೇವ್ರ ಜ್ಞಾನ ನಾವೆಷ್ಟು ಮಾಡ್ತೀವೋ ಅಷ್ಟು ಜೀವನದಲ್ಲಿ ನಮ್ಮ ಕಷ್ಟಗಳೆಲ್ಲ ಕಮ್ಮಿ ಆಗ್ತಾ ಬರ್ತಿರುತ್ತೆ.
ಯಾವಾಗಲೂ ಮನೆಯಲ್ಲಿ ದೇವ್ರ ಪೂಜೆ ಮಾಡೋದು, ಮನೆಯಲ್ಲಿ ಎರಡು ಟೈಮು ದೀಪ ಉರಿತಾ ಇರಬೇಕು. ದೇವ್ರ ಮನೆ ಕತ್ತಲು ಮಾಡೋದಕ್ಕೆ ಹೋಗಬಾರ್ದು. ಕಷ್ಟ ಇದೆ ಅಂತ ಅಂದ್ಬಿಟ್ಟು ಪೂಜೆ ಮಾಡೋದು ನಿಲ್ಲಿಸೋದು, ದೇವಸ್ಥಾನಕ್ಕೆ ಹೋಗೋದು ನಿಲ್ಲಿಸೋದು, ಈ ರೀತಿ ಎಲ್ಲ ನಾವು ಮಾಡಿದಾಗ ಏನಾಗುತ್ತೆ ಅಂತಂದರೆ ದೇವ್ರುಗಳು ಮನಸ್ಸಲ್ಲೇ ಬರುತ್ತೆ. ನಿನಗೆ ಕೊಟ್ಟರು ಮಾತ್ರ ನೀನು ಪೂಜೆ ಮಾಡ್ತೀಯಾ, ನಿನಗೇನು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ನನಗೆ ನೀನು ದೀಪನೂ ಹಚ್ಚುತ್ತಾ ಇಲ್ಲ, ಎರಡು ಊದ್ಗಡ್ಡಿನೂ ಹಚ್ಚಿ ಪೂಜೆ ಮಾಡ್ತಾ ಇಲ್ವಲ್ಲ, ನಾನು ಅನುಗ್ರಹ ಮಾಡಿದ್ರೆ ಮಾತ್ರ ನೀನು ಪೂಜೆ ಮಾಡೋದು, ಇಲ್ಲ ಅಂದರೆ ಪೂಜೆ ನಿಲ್ಲಿಸ್ತೀಯಾ ಅಂತಂದರೆ ಮತ್ತು ನಾನು ಹೇಗೆ ಅನುಗ್ರಹ ಮಾಡಲಿ? ಅದಕ್ಕೆ ಹೇಳೋದು, ಎಷ್ಟೇ ಕಷ್ಟ ಬರಲಿ ಏನೇ ಆಗಲಿ ದೇವ್ರ ಪೂಜೆ ಮಾಡೋದು ಮಾತ್ರ ಬಿಡೋದಕ್ಕೆ ಹೋಗಬಾರ್ದು. ದೇವ್ರ ಪ್ರೀತಿ ಸಂಪಾದನೆ ಮಾಡೋದು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ ಅಲ್ವಾ? ರಾಯರನ್ನು ನಾವು ನಂಬಿದ್ದೀವಿ ಅಂತಂದರೆ ರಾಯರು ನಂಬಿದಂಥವ್ರನ್ನ ಯಾವತ್ತೂ ಕೈ ಬಿಡೋದೇ ಇಲ್ಲ. ರಾಯರು ಕರುಣಾಮಯಿ, ಕಾಮಧೇನು ಕಲ್ಪವೃಕ್ಷ ನನ್ನ ತಂದೆ, ಕೇಳಿದ್ದನ್ನು ಕೊಡೋ ಅಂತ ನನ್ನ ತಂದೆ ಗುರು ರಾಯರು. ಇವರೆಲ್ಲ ಇರಬೇಕಾದ್ರೆ ನಮ್ಮ ಕಷ್ಟಕ್ಕೆ ಹೇಗೆ ಚಿಂತೆ ಮಾಡಬೇಕು? ಕಷ್ಟ ಬರ್ತಿದ್ಯಾ? ಸುಮಾರು ಜನ ಸುಮಾರು ಕಷ್ಟ ಅನುಭವಿಸ್ತಿದ್ದಾರೆ. ನಾನು ನಿನ್ನೆ ಹಾಕಿದ್ದಂಥ ವಿಡಿಯೋನಲ್ಲಿ ನನಗೆ ಕಮೆಂಟ್ ಹಾಕಿದರು, ನಾನು ಸುಮಾರು ತಿಂಗಳಿಂದ ನಾನ್ ವೆಜ್ ತಿನ್ನೋದು ಬಿಟ್ಟಿದ್ದೀನಿ, ಕಾಲಿಗೆ ಚಪ್ಪಲಿನೂ ಹಾಕ್ತಿಲ್ಲ ನಾನು, ಆ ರೀತಿ ಒಂದು ಪೂಜೆ ಸೇವೆನ ನಾನು ಮಾಡ್ತಾಯಿದ್ದೀನಿ. ಆದರೂ ರಾಯರು ಏಂತಕ್ಕೆ ನನಗೆ ಒಲಿತಾ ಇಲ್ಲ, ಏಂತಕ್ಕೆ ನನಗೆ ಒಳ್ಳೇದು ಮಾಡ್ತಾಯಿಲ್ಲ, ನನಗೆ ಸಾವಾದರೂ ಕೊಟ್ಟುಬಿಡು ಅಂತ ಕೇಳೋ ತನಕನೂ ನನ್ನ ಜೀವನ ತಂದುಬಿಟ್ಟಿದ್ದಾರೆ ಅಂತ ಕೆಲವರು ಕ ನನಗೆ ಕಮೆಂಟಲ್ಲಿ ಹೇಳ್ತೀರಾ. ನೋಡಿ, ನೀವು ಸಾವನ್ನ ಬಯಸ್ತಾ ಇದ್ದೀರಾ ಅಂತಂದರೆ ನಿಮ್ಗೆ ಸಾವನ್ನ ರಾಯರು ಕೊಡೋದಿಲ್ಲ, ನೀವು ಬೇಡಿದ್ದನ್ನು ಕೊಟ್ಟೇನೆ ರಾಯರು ನಿಮ್ಮ ಪೂಜೆನ ಸ್ವೀಕಾರ ಮಾಡೋ ಅಂಥದ್ದು. ಏನಕ್ಕೆ ಆ ಥರ ಎಲ್ಲ ಒಂದು ಅಡೆ ತಡೆ ಬರ್ತಿದೆ ಅನ್ನೋದು ನಿಜವಾಗ್ಲೂ ನನಗಂತೂ ಗೊತ್ತಾಗ್ತಿಲ್ಲ. ಏಕೆಂತಂದರೆ ನೀವು ಪೂಜೆ ಮಾಡಿದ್ಮೇಲೆ ನೀವು ಏನೇ ಒಂದು ತಪ್ಪಿರಲಿ ಸರಿ ಇರಲಿ ಅದನ್ನೆಲ್ಲ ದೇವ್ರ ಪಾದಕ್ಕೆ ಹಾಕ್ಬಿಡಿ. ನಾನು ಗೊತ್ತಿದ್ದು ಮಾಡಿದ್ದೀನೋ ಗೊತ್ತಿಲ್ಲದೆ ಮಾಡಿದ್ದೀನೋ ತಂದೆ ಎಲ್ಲ ನಿಮ್ಮ ಪಾದಕ್ಕೆ ಹಾಕ್ಕೊಳ್ಳಿ ತಂದೆ, ನಿಮ್ಮ ಹೊಟ್ಟೆಗೆ ಹಾಕ್ಕೊಂಬಿಡಿ. ನಾನು ತಿಳಿದೋ ತಿಳಿದೇನೋ ಯಾರಿಗಾದ್ರೂ ಮನಸ್ಸು ನೋಯಿಸಿದರೆ, ಯಾರ್ದಾದ್ರೂ ಋಣ ನನ್ಗೆ ಗೊತ್ತಿಲ್ದಿರೋ ಕಿತ್ಕೊಂಡು ತಿಂದಿದ್ರೆ, ನಾನು ಯಾವ ಜನ್ಮದಲ್ಲಿ ಯಾರಿಗಾದ್ರೂ ಏನಾದರೂ ಕೆಟ್ಟದ್ದು ಮಾಡಿದರೆ ಅದನ್ನೆಲ್ಲ ನೀವು ಕ್ಷಮಿಸಿ ಭಗವಂತ, ಅದನ್ನೆಲ್ಲ ನಿಮ್ಮ ಹೊಟ್ಟೆಗೆ ಹಾಕ್ಕೊಂಡು ನನ್ನ ಕಾಪಾಡಿ ತಂದೆ ಅಂತ ದಿನ ಬೆಳಗ್ಗೆ ಸಂಜೆ ಎರಡು ಟೈಮು ದೇವ್ರ ಹತ್ರ ತಪ್ಪು ಒಪ್ಕೊಳ್ಳಿ, ಕ್ಷಮೆ ಕೇಳಿ. ನಾವು ಜನದ ಹತ್ರನೇ ಒಂದು ತಪ್ಪಾಯಿತು ಅಂತ ಕ್ಷಮೆ ಕೇಳ್ತೀವಲ್ಲ, ಅದೇ ರೀತಿ ದೇವ್ರ ಮುಂದೆ ಕೂತ್ಕೊಂಡು ಒಂದು ಕ್ಷಮೆ ಅನ್ನೋದು ಕೇಳಿ. ಆವಾಗ ಯಾವ ದೇವ್ರುಗಳೇ ಆಗಲಿ ಅನುಗ್ರಹ ಮಾಡೇ ಮಾಡ್ತಾರೆ. ನೀನು ತಪ್ಪು ಮಾಡಿದ್ದಕ್ಕೆ ಅದಕ್ಕೆ ತಪ್ಪೊಪ್ಪಿಗೆ ಕೇಳಿದ್ಯಾ ನೀನು, ನಿನಗೆ ಶಿಕ್ಷೆ ನೀ ಕೇಳಿ ತಪ್ಪಲ್ಲೇ ಸಿಕ್ಕಿದೆ ನಿನಗೆ ಅಂತಂದ್ಬಿಟ್ಟು ದೇವ್ರುಗಳು ಅನುಗ್ರಹ ಮಾಡೋವಂಥದ್ದು. ಮನೆ ದೇವರಾಗಲಿ ಬೇರೆ ದೇವ್ರುಗಳಾಗಲಿ ಯಾವುದಾದ್ರೂ ಏನಾದರೂ ಒಂದು ಅಡ್ಡಿ ಆತಂಕ ಇತ್ತು ಅಂದ್ರೂ ಅಷ್ಟೇ, ನೀವು ಇಷ್ಟೆಲ್ಲ ಸೇವೆ ಪೂಜೆ ಮಾಡ್ತಾಯಿದ್ದೀರಾ ಅಂತಂದರೆ ನಿಮ್ಗೆ ಒಳ್ಳೇದಾಗ್ತಿಲ್ಲ ಅಂತಂದರೆ ನಿಜವಾಗ್ಲೂ ನನಗಂತೂ ಗೊತ್ತಾಗ್ತಿಲ್ಲ.
ನಾವು ಏನಾದರೂ ಒಂದು ಬೇಡಿಕೆ ರಾಯರ ಮುಂದೆ ಇಡ್ತೀವಿ ಅಂತಂದರೆ ಅದು ಇಷ್ಟು ದಿನದಲ್ಲಿ ಅಂತ ನನ್ನ ತಂದೆ ಮಾಡಿಕೊಡ್ತಾರೆ. ಆದರೆ ನೀವು ಸುಮಾರು ದಿವಸದಿಂದ ನಾನ್ ವೆಜ್ ತಿನ್ನೋದು ಬಿಟ್ಟಿದ್ದೀನಿ, ಕಾಲಿಗೆ ಚಪ್ಪಲಿನೂ ಹಾಕ್ತಿಲ್ಲ, ರಾಯರು ಒಂದು ಹುಲ್ಲು ಕಡ್ಡಿನೂ ಅಷ್ಟರಲ್ಲೂ ಸಹ ನನಗೆ ಒಳ್ಳೇದು ಮಾಡ್ತಿಲ್ಲ ಅಂತ ನೀವು ಹೇಳ್ತಿದ್ದೀರಾ ಅಂತಂದರೆ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ, ಎಲ್ಲ ರಾಯರಿಗೆ ಗೊತ್ತಿರಬೇಕದೆಲ್ಲ. ನೀವು ರಾಯರ ಹತ್ರನೇ ಪ್ರಶ್ನೆ ಇಡಿ. ನೀವು ನನ್ನ ಕೇಳ್ತೀರಾ, ಇದಕ್ಕೆಲ್ಲ ಏನು ಉತ್ತರ ನೀವು ಹೇಳಿ ನನಗೆ ಅಂತ ಕೇಳ್ತೀರಾ. ನೀವು ಹೇಳೋದು ನೋಡಿದ್ರೆ ನನಗಂತೂ ಕನ್ಫ್ಯೂಸ್ ಆಗುತ್ತೆ, ಒಂಥರ ಶಾಕ್ ಆದಂಗೆ ಆಗುತ್ತೆ. ನೀವಿಷ್ಟು ದೇವ್ರನ್ನ ನಂಬಿದ್ದೀರಾ, ಇಷ್ಟು ಪೂಜೆ ಮಾಡಿದ್ದೀರಾ, ಆದರೂ ದೇವ್ರುಗಳು ಅನುಗ್ರಹ ಮಾಡ್ತಿಲ್ಲ ಅಂತ ನೀವು ಹೇಳ್ತೀರಾ ಅಂತಂದರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಿಮ್ಗೆ ಉತ್ತರನ ರಾಯರೇ ಕೊಡಬೇಕು. ಏಕೆ ಅಂತಂದರೆ ನಾವು ಏನೇ ಒಂದು ಜೀವನದಲ್ಲಿ ತಪ್ಪು ಸರಿ ಮಾಡಿದರೂ ಅದನ್ನೆಲ್ಲ ದೇವ್ರ ಮುಂದೆ ಹೇಳೋಂಥದ್ದು. ಈಗ ಎಲ್ಲರೂ ಗೊತ್ತಿದ್ದೇ ಮಾಡಲ್ಲ, ಮನುಷ್ಯನಾಗಿ ಹುಟ್ಟಿದ ಮೇಲೆ ತಪ್ಪು ಮಾಡಲೇಬೇಕು. ಪ್ರತಿಯೊಬ್ಬ ಮನುಷ್ಯನೂ ತಪ್ಪು ಮಾಡಲೇಬೇಕು, ತಪ್ಪು ಮಾಡ್ದಿರ ಯಾರೂ ಇರೋದಿಲ್ಲ. ಏಕೆಂತಂದರೆ ಗಂಡ ಹೆಂಡ್ತಿನ ಹೋಗೇ ಬಾರೆ ಅಂತಂದರೂ ಅದು ತಪ್ಪೇನೆ, ಮಕ್ಕಳನ್ನ ನಾವು ಹೋಗೋ ಬಾರೋ ಹೋಗೇ ಬಾರೆ ಅಂದ್ರೂ ಅದು ತಪ್ಪೇನೆ ಅಲ್ವಾ? ಜೀವನದಲ್ಲಿ ಯಾರು ತಪ್ಪು ಮಾಡ್ದಿರ ಇರೋಕ್ಕಾಗೋದೇ ಇಲ್ಲ. ನಾವೀಗ ಗಾಳಿನ ಸೇವನೆ ಮಾಡಿ ಹೊರ್ಗಡೆ ಬಿಡ್ತೀವಿ ನೋಡು, ಅದು ತಪ್ಪೇನೆ. ನಾವು ಭೂಮಿ ತಾಯಿನ ಕಾಲಲ್ಲಿ ತುಳಿಯೋದು ತಪ್ಪೇನೆ, ಭೂಮಿ ತಾಯಿಗೆ ಉಗಿಯೋದು ತಪ್ಪೇನೆ. ಭೂಮಿ ತಾಯಿ ಮೇಲೆ ಏನೇನೆಲ್ಲ ತಪ್ಪುಗಳು ಮಾಡ್ತೀವಿ ಅದೆಲ್ಲ ತಪ್ಪೇನೆ. ಅದನ್ನೆಲ್ಲ ಭೂಮಿ ತಾಯಿ ಸಹಿಸ್ಕೊಳ್ಳಲ್ವಾ? ಸಹಿಸ್ಕೊತಾಳೆ. ಅದೆಲ್ಲ ತಪ್ಪೇ ಅಲ್ವಾ? ಅದೆಲ್ಲ ತಪ್ಪು ಅನ್ನೋದಾಯಿತು ಅಂತಂದರೆ ಮನುಷ್ಯರು ಮಾಡೋಂಥ ತಪ್ಪುಗಳದೆಲ್ಲ. ಏಕೆಂತಂದರೆ ದೇವ್ರುಗಳೇ ಸೃಷ್ಟಿ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಮನುಷ್ಯ ತಪ್ಪು ಮಾಡಬೇಕು, ಅದನ್ನು ತಿದ್ದಿ ನಡಿಬೇಕು. ತಪ್ಪು ಮಾಡೋದು ಸಹಜ, ಆದರೆ ಅದು ತಿದ್ದಿ ನಡೆಯೋದಿದೆಯಲ್ಲ ಅದೇ ಮನುಜ ಅಂತ ಭಗವಂತ ಶ್ರೀಕೃಷ್ಣನೇ ಹೇಳಿದ್ದಾರೆ. ಹಾಗಿರ್ಬೇಕಾದ್ರೆ ನೀವು ಗೊತ್ತಿದ್ದು ಗೊತ್ತಿಲ್ಲದೇನೋ ಏನಾದರೂ ಒಂದು ತಪ್ಪುಗಳು ಮಾಡಿದರೆ ಅದನ್ನೆಲ್ಲ ಕ್ಷಮಿಸು ಭಗವಂತ, ನನಗೆ ಈ ರೀತಿ ನೀವು ಶಿಕ್ಷೆ ಕೊಡಬೇಡಿ, ನನ್ನ ಕಷ್ಟ ಅನುಭೋಗ್ಸೋಕ್ಕಾಗ್ದರಷ್ಟು ಶಿಕ್ಷೆ ಕೊಡಬೇಡಿ. ನೋಡಿ, ನಿಮ್ಗೇನೇನು ಸೇವೆ ಬೇಕೋ ಅದ್ರ ಎಲ್ಲ ಸೇವೆನೂ ನಾನು ಮಾಡ್ತಾಯಿದ್ದೀನಿ ತಂದೆ, ಏಂತಕ್ಕೆ ನೀವು ನನಗೆ ಒಳ್ಳೇದು ಮಾಡ್ತಿಲ್ಲ ಅಂತ ನೀವು ರಾಯರ ಮುಂದೆ ಕೂತ್ಕೊಂಡು ನೀವು ಪ್ರಶ್ನೆ ಇಡಿ, ರಾಯರೇ ನಿಮಗೂ ಉತ್ತರ ಕೊಡಬೇಕು. ನನ್ನಿಂದಂತೂ ನಿಜವಾಗ್ಲೂ ಉತ್ತರ ಅಂತೂ ಇಲ್ಲ. ಏಕೆ ಅಂತಂದರೆ ನಾನು ಏನಾರು ಒಂದು ಕಷ್ಟ ಅಂತಂದಾಗ ನನ್ನ ತಂದೆ ಮುಂದೆ ಕೂತ್ಕೊಂಡು ನಾನು ಏನಾದರೂ ಒಂದು ಬೇಡಿಕೆ ಇಡ್ತೀನಿ, ನಿನ್ನನ್ನು ನಾನು ನಂಬಿದ್ದೀನಿ, ನಾನು ಏನೇ ಒಂದು ತಪ್ಪು ಸರಿ ಏನೇ ಒಂದು ಮಾಡಿದ್ರು ಅದನ್ನೆಲ್ಲ ನೀನು ಹೊಟ್ಟೆಗೆ ಹಾಕೋ, ನಾನು ಗೊತ್ತಿದ್ದು ಅಂತೂ ನಾನು ತಪ್ಪು ಮಾಡಿಲ್ಲ, ಯಾರ ಮನ್ಸಿಗೂ ನಾನು ನೋಯೋ ಥರ ನಾನು ಮಾಡಲ್ಲ. ಏಕೆ ಅಂತಂದರೆ ಇವತ್ತು ನಾನು ತಪ್ಪು ಮಾಡ್ತೀನಿ ಅಂದರೆ ನಾಳೆ ನೀವು ಶಿಕ್ಷೆ ಕೊಡ್ತೀರಾ ಅನ್ನೋ ಬುದ್ಧಿ ನನಗಿದೆ. ಅದು ತಿಳಿದು ನಾನು ತಪ್ಪು ಮಾಡೋದಿಲ್ಲ. ನನಗೆ ಗೊತ್ತಿಲ್ದಿರ ಏನಾದರೂ ತಪ್ಪು ನನ್ನಲ್ಲಿ ನಡೆದಿತ್ತು ಅಂತನ್ನೋದಾಯಿತು ಅಂತಂದರೆ ಆ ತಪ್ಪಿಗೆಲ್ಲ ನಾವು ಒಪ್ಪಿಗೆ ಕೇಳ್ತಾಯಿದ್ದೀನಿ ತಂದೆ, ನಾನು ತಪ್ಪೊಪ್ಪು ಕೇಳ್ತಾಯಿದ್ದೀನಿ, ನೀವು ಅದನ್ನೆಲ್ಲ ಕ್ಷಮಿಸಿ ನಾನು ಕೇಳಿದ್ದನ್ನು ನೀವು ಕೊಡಬೇಕು ಅಂತ ನನ್ನ ತಂದೆ ಮುಂದೆ ಕೂತ್ಕೊಂಡು, ಮನೆ ದೇವ್ರ ಮುಂದೆ ಕೂತ್ಕೊಂಡು ನಾನು ಒಂದು ಪ್ರಾರ್ಥನೆ ಅಂತ ಮಾಡಿದಾಗ ನನಗೆ ಅದು ಸ್ವಲ್ಪ ದಿವಸದಲ್ಲಾದರೂ ನನಗೆ ಅನುಗ್ರಹ ಮಾಡ್ತಾರೆ. ನಾನು ಹೋದ ವಿಡಿಯೋದಲ್ಲಿ ಹೇಳಿದೆ, ನಾನ್ ವೆಜ್ಜು ಅಂತಂದರೆ ನಾವು ತುಂಬಾ ಇಷ್ಟಪಡೋವಂಥವ್ರು. ಯಾಕೆ ಅಂತಂದರೆ ನಾವು ಮುಂಚೆಯಿಂದನೂ ಅದನ್ನು ರೂಢಿ ಮಾಡ್ಕೊಂಬಂದ್ಬಿಟ್ಟಿದ್ದೀವಿ, ಅದನ್ನು ನನಗೆ ಬಿಡೋಕ್ಕಾಗ್ತಿರ್ಲಿಲ್ಲ. ಆದ್ರೂ ನನ್ನ ಕೆಲಸ ಆಗಬೇಕು ಅಂತ ನನ್ನ ತಂದೆ ಮುಂದೆ ಕೂತ್ಕೊಂಡು ನಾನು ಸಂಕಲ್ಪ ಮಾಡಿದೆ, ಅಪ್ಪ ನನಗಿಷ್ಟವಾದದ್ದನ್ನು ನಾನು ಬಿಡ್ತಾಯಿದ್ದೀನಿ, ನನಗೆ ತುಂಬ ಇಷ್ಟ ತಂದೆ, ನನಗದು ಬಿಟ್ಟಿರೋಕ್ಕಾಗೋದಿಲ್ಲ, ಆದರೂ ಸಹ ನಾನು ಬಿಡ್ತಾಯಿದ್ದೀನಿ. ಏಕೆಂತಂದರೆ ನನ್ನ ಮನೆ ಪರಿಸ್ಥಿತಿ ಆ ಥರ ಇದೆ. ನನ್ನ ಮನೆ ಪರಿಸ್ಥಿತಿಗಿಂತ ನಾನು ತಿನ್ನೋದು ಮುಖ್ಯ ಅಲ್ಲ, ನನ್ನ ಖುಷಿ ಮುಖ್ಯ ಅಲ್ಲ, ನನ್ನ ಮನೆಗೆ ಒಳ್ಳೇದಾಗಬೇಕು ಅನ್ನೋದೇ ನನಗೆ ಮುಖ್ಯ ತಂದೆ ಅಂತ ನಾನು ಇಷ್ಟವಾದದ್ದನ್ನು ನಾನು ಬಿಡ್ತಾಯಿದ್ದೀನಿ. ನಾನು ಒಂದು ಬೇಡಿಕೆ ಏನು ಇಟ್ಟಿದ್ದೀನೋ ಆ ಬೇಡಿಕೆ ಈಡೇರೋ ತನಕನೂ ನಾನು ತಿನ್ನೋದಿಲ್ಲ ತಂದೆ ಅಂತ ರಾಯರ ಹತ್ರ ನಾನು ಸಂಕಲ್ಪ ಮಾಡಿ ಬಿಟ್ಟೆ. ನಾನು ಬಿಟ್ಟಿದ್ದು ಒಂದು ವಾರನೂ ಸಹ ಆಗಿರಲಿಲ್ಲ. ನಿಜವಾಗ್ಲೂ ನಾವು ರಾಯರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಒಂದು ವಾರನೂ ಆಗಿರಲಿಲ್ಲ. ಜಸ್ಟ್ ಒಂದು ಆರು ದಿವಸನೋ ಐದು ದಿವಸನೋ ಆಗಿತ್ತಷ್ಟೇ. ಅಷ್ಟು ದಿನಕ್ಕೆ ನನಗೆ ಅನುಗ್ರಹ ಮಾಡಿದ್ದಂಥದ್ದು ನನ್ನ ತಂದೆ. ಗೊತ್ತಿಲ್ಲ ಏನಕ್ಕೆ ಅಂತ ನೀನು ಇಷ್ಟವಾಗಿದ್ದನ್ನು ನೀನು ಬಿಟ್ಟು ಸಂಕಲ್ಪ ಮಾಡಿದ್ಯಾ ಅಂತನೋ ಏನೋ ನನಗಂತೂ ಗೊತ್ತಿಲ್ಲ. ನನ್ನ ತಂದೆ ನನಗೆ ಅನುಗ್ರಹ ಮಾಡಿದ್ದಂಥದ್ದು. ಏಕೆಂತಂದರೆ ನನ್ನ ಜೀವನದಲ್ಲಿ ರಾಯರು ಏನು ಮಾಡಿದಾರೋ ಅದನ್ನು ನಾನು ಹೇಳ್ತೀನಿ, ಏನು ಮಾಡಿಲ್ವೋ ಅದನ್ನು ಸಹ ನಾನು ನಿಮ್ಮ ಹತ್ರ ಹೇಳ್ತೀನಿ ಅಲ್ವಾ. ನಾನು ನಿಮಗೆ ಸುಳ್ಳು ಹೇಳಿ ಏನೂ ಪ್ರಯೋಜನ ಇಲ್ಲ. ನನಗೆ ಅನುಗ್ರಹ ಮಾಡಿದ್ದನ್ನು ನಾನು ನಿಮಗೆ ಹೇಳೋವಂಥದ್ದು. ಈ ರೀತಿ ನೀವು ಸೇವೆ ಸಲ್ಲಿಸಿದ್ರೆ ರಾಯರು ಒಲಿತಾರೆ, ಒಳ್ಳೇದು ಮಾಡ್ತಾರೆ ಅಂತ ನಾನು ನಿಮಗೆ ಹೇಳೋವಂಥದ್ದು. ನೀವು ಅದು ಕೆಲವು ಜನ ಪಾಲಿಸಿದ್ದೀರ, ಆದರೆ ಒಳ್ಳೇದಾಗಿಲ್ಲ ಅಂತ ಹೇಳ್ತಾ ಇದ್ದೀರ. ಅದಕ್ಕೆ ಉತ್ತರ ನಿಜವಾಗ್ಲೂ ನನ್ನ ಹತ್ರ ಇಲ್ಲ. ನಾನು ಏನೇ ಒಂದು ಬೇಡಿಕೆ ಇಟ್ಟರು ನನಗೆ ಸ್ವಲ್ಪ ದಿವಸದಲ್ಲೇ ನನಗೆ ಅನುಗ್ರಹ ಮಾಡೋವಂಥದ್ದು ನನ್ನ ತಂದೆ. ನನಗೆ ನಿಮಗೂ ಅದೇ ರೀತಿ ಮಾಡಲಿ ರಾಯರು, ನೀವು ಕೇಳುವಂಥ ವರ ಕೊಡಲಿ ಅಂತ ನಾನು ಬೆಳಿಗ್ಗೆ ಸಂಜೆ ಎರಡೂ ಟೈಮು ಕೂತ್ಕೊಂಡು ನಿಮ್ಮ ಬಗ್ಗೆ ನಾನು ಪ್ರಾರ್ಥನೆ ಮಾಡ್ತೀನಿ. ಏಕೆಂತಂದರೆ ನೀವು ನನ್ನ ಕುಟುಂಬ, ನನ್ನ ನಂಬಿದ್ದೀರಾ, ನೀವು ನೀವು ನನಗೋಸ್ಕರ ಅಂತ ಟೈಮ್ ಕೊಡ್ತಾ ಇದ್ದೀರಾ. ನಾನು ಹೇಳೋ ಪೂಜೆ ಸೇವೆನ ನೀವು ಮಾಡ್ತೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಹೇಳೋದ್ರಿಂದ ನೀವು ಅದನ್ನು ಮಾಡ್ತೀರಾ, ನಿಮ್ಗೆ ಒಳ್ಳೇದಾಗಲಿ ಅನ್ನೋದೇ ನನ್ನ ಉದ್ದೇಶ ಆಗಿರೋದು. ಏಕೆಂತಂದರೆ ನಾನು ರಾಯರಲ್ಲಿ ಹಲವಾರು ಬೇಡಿಕೆ ಅನ್ನೋದು ಇಡ್ತೀನಿ, ಒಂದೊಂದು ಕಷ್ಟಕ್ಕೊಂದೊಂದು ಬೇಡಿಕೆ ಅನ್ನೋದು ಇಡ್ತೀನಿ. ನಾನು ನಿನ್ನ ನಂಬಿದ್ದೀನಿ, ಈ ಕೆಲಸ ನೀನು ಮಾಡಿಕೊಡ್ಬೇಕು, ನಿನ್ನ ಬಿಟ್ಟರೆ ನನ್ಗೆ ಯಾರೂ ಇಲ್ಲ, ನಿನಗೆ ಗೊತ್ತಲ್ಲ ತಂದೆ, ನನ್ಗೆ ಯಾವ ಬಂಧು ಬಳಗ ಅಪ್ಪ ಅಮ್ಮ ನೆರೆ ಹೊರೆ ಯಾರೂ ಇಲ್ಲ, ನನಗೆ ನೀನು ನೋಡಪ್ಪ, ನನ್ನ ಸಂಸಾರ ಬಿಟ್ಟರೆ ನೀನು, ಇಷ್ಟು ಬಿಟ್ಟರೆ ನನ್ನ ಪ್ರಪಂಚ ನೀವೇ ತಂದೆ ಅಂತ ನಾನು ಸಂಪೂರ್ಣವಾಗಿ ರಾಯರು ನಂಬಿಟ್ಟಿದ್ದೀನಿ. ನಾನು ಪೂರ್ತಿಯಾಗಿ ಶರಣಾಗ್ಬಿಟ್ಟಿದ್ದೀನಿ ನನ್ನ ತಂದೆಗೆ. ನಾನು ಇವತ್ತು ಈ ಕಷ್ಟ ಇದೆ ಅಂತಂದರೆ ನೀನು ಆ ಕಷ್ಟ ನಾನು ಕೇಳೋದಕ್ಕೆ ಮುಂಚೆನೇ ನೀನು ದೂರ ಮಾಡಬೇಕು. ನಿನ್ನ ಮುಂದೆ ಕೂತ್ಕೊಂಡು ನಾನು ಕೇಳೋದಿಲ್ಲ, ಆ ಕಷ್ಟ ಬರ್ತಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ವ, ನೀವೇ ದೂರ ಮಾಡಬೇಕು. ಆದರೆ ನಾನು ಕೇಳ್ಕೊಳ್ಳೋದಿಷ್ಟು ತಂದೆ, ನಾನು ಮಾತಾಡೋ ಮಾತಿಂದ, ನಾನು ಮಾಡೋ ಕೆಲಸದಿಂದ ಯಾರ ಮನ್ಸಿಗೂ ನೋವಾಗಬಾರ್ದು, ಯಾರಿಗೂ ಕೆಟ್ಟಕ್ಕಾಗಬಾರ್ದು.
ಆಗಬಾರ್ದು. ಯಾರ ಸೊತ್ತು ತಿನ್ನೋ ಥರ ನನಗೆ ಜ್ಞಾನ ನೀನು ಕೊಡಬೇಡ. ನನ್ನ ಒಳ್ಳೆ ದಾರೀಲಿ ಕರ್ಕೊಂಡೋಗು, ಅನ್ಯಾಯ ದಾರಿಗೆ ಮಾತ್ರ ನನ್ನ ಕರ್ಕೊಂಡೋಗಬೇಡ. ನನಗೆ ಗೊತ್ತಿದ್ದಷ್ಟು ನಾನು ಒಳ್ಳೇದನ್ನು ಮಾಡ್ತೀನಿ. ಆ ರೀತಿ ನನ್ನ ಜೊತೇಲಿ ಇದ್ಕೊಂಡು, ನನ್ನ ಮನಸ್ಸಲ್ಲಿ ಇದ್ಕೊಂಡು ನನಗೆ ಅನುಗ್ರಹ ಮಾಡಿ ತಂದೆ ಅಂತ ಈ ರೀತಿ ನಾನು ತಂದೆ ಮುಂದೆ ಕೂತ್ಕೊಂಡು ನಾನು ಕೇಳ್ಕೊತೀನಿ. ನೋಡಿ, ಏನೇ ಒಂದು ತಪ್ಪು ಸರಿಯಾಗಿರ್ಬೋದು, ಸಂಜೆ ಬೆಳಗ್ಗೆ ದೀಪ ಹಚ್ತೀವಲ್ಲ, ಅವಾಗ ನನ್ನ ತಂದೆ ಮುಂದೆ ಕೂತ್ಕೊಂಡು, ಅಪ್ಪ ನಾನು ತಿಳಿದೋ ತಿಳಿದೇನೆ ಏನೋ ಒಂದು ತಪ್ಪು ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ, ನನಗೆ ಅನುಗ್ರಹ ಮಾಡಿ ತಂದೆ, ನನ್ನ ಕಷ್ಟ ಎಲ್ಲ ಪಾರು ಮಾಡಿ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರಿದ್ದಾರೆ ತಂದೆ, ನೀವೇ ಅನುಗ್ರಹ ಮಾಡಬೇಕು, ನನಗೆ ನೀವೇ ಕೈ ಹಿಡ್ದು ನಡೆಸ್ಬೇಕು, ನನ್ನ ಕಷ್ಟದಲ್ಲಿರುವಾಗ ನನಗೆ ದಾರಿ ದೀಪ ಆಗಬೇಕು ಅಂತ ಮೊದಲದಾಗಿ ರಾಯರನ್ನ ನಂಬಿ ನೀವು ಶರಣಾಗ್ಬಿಡಿ ರಾಯರಿಗೆ. ಆವಾಗ ಯಾವುದೇ ಕಾರಣಕ್ಕೂ ರಾಯರು ನಿಮ್ಮ ಕೈ ಬಿಡೋದಿಲ್ಲ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ.